ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 75ನೇ ವರ್ಷದ ಸಂವಿಧಾನ ಜಾರಿಯಾದ ದಿನದ ಅಂಗವಾಗಿ ಸೊರಬ ತಾಲೂಕಿನ ಹಂಚಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಸಾರ್ವಜನಿಕರಿಗೆ ಜಾಗೃತಿಯನ್ನು ಮೂಡಿಸಿದರು. ಹೌದು, ಭಾರತ ಸಂವಿಧಾನ ಅಂಗೀಕರಿಸಿದ 75ನೇ ಸಂವಿಧಾನದ ಜಾಗೃತಿ ಹಂಚಿ ಗ್ರಾಮದ ಪಂಚಾಯಿತಿಯಲ್ಲಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಇಕ್ಬಾಲ್ ಹಂಚಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರವಿಕುಮಾರ್, ಸಿ ಲೋಕೇಶ್, ಬಸನಗೌಡ, ಫಕೀರೇಶ್, ಹನುಮನಗೌಡ್, ಇನ್ನು ಉಳಿದ ಅಧಿಕಾರಿ ವರ್ಗದವರು ಭಾಗಿಯಾದರು. ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಹಿರೇಮಾಗಡಿ ಪ್ರಿನ್ಸಿಪಲ್ ಠಾಕ್ರೆ ನಾಯಕ್ ಮತ್ತು ಶಾಲಾ ಮಕ್ಕಳು ಹಿರೇಮಾಗಡಿ ತಾಂಡ, ಹಿರೇಮಾಗಡಿ ವಟ್ಟಿಗೇರಿ, ಹಿರೇಮಾಗಡಿ ಮನ್ನು ವಡ್ಡಿಗೇರಿ, ಕುನಿತ್ಯಪ್ಪ ಹಂಚಿ, ಗಿನಿವಾಲ್, ಗಿನಿವಾಲ ವಡ್ಡಿಗೇರ್, ಗಿನಿವಾಲ್ ಸಿದ್ದಿಗೇರ್ ಶಾಲೆಯ ಶಿಕ್ಷಕರು ಮತ್ತು ಮಕ್ಕಳು ಭಾಗಿಯಾಗಿದ್ದರು. ಹಂಚಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಮತಾ ಶಾಂತೇಶ್, ಉಪಾಧ್ಯಕ್ಷರಾದ ಯೋಗೇಶ್ ನಾಯಕ್, ಸದಸ್ಯರುಗಳಾದ ಶಿವಾಜಿ ನಾಯಕ್, ಪರಮೇಶ್ವಪ್ಪ, ಡಿ ಪ್ರವೀಣ್, ಕೆಬಿ ಶಾಂತಮ್ಮ, ಭಜಂತ್ರಿ, ಯೋಗೇಶ್ ಬಸನಗೌಡ್ ಭಾಗಿಯಾಗಿದ್ದರು. ಸಂವಿಧಾನವು ಕೇವಲ ಕೆಳವರ್ಗದ ಜನರ ಹಿತದೃಷ್ಟಿಗಳಲ್ಲದೆ ಎಲ್ಲ ವರ್ಗದ ಜನರ ಹಿತದೃಷ್ಟಿ ಮತ್ತು ಮಹಿಳೆಯರು ಕೂಡ ಗಂಡು ಮಕ್ಕಳಷ್ಟೇ ಶ್ರೇಷ್ಠರು ಎಂದು ಹೇಳಿದ ದಿನವಿದು ಎಂದು ಅಧ್ಯಕ್ಷರು ಹೇಳಿದರು.